ಮಡಿಕೇರಿ ಸಮೀಪದ ಕಾಟಕೇರಿಯ ಹರ್ಮಂದಿರ್ ವಸತಿ ಶಾಲೆಯಲ್ಲಿ ಅಗ್ನಿ ಅವಘಡಕ್ಕೆ ತುತ್ತಾಗಿರುವ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ದಾಖಲಾಗಿರುವ ಮಕ್ಕಳು ಹಾಗೂ ಸಿಬ್ಬಂದಿಗಳ ಆರೋಗ್ಯವನ್ನು ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಭೇಟಿ ನೀಡಿ ವಿಚಾರಿಸಿದರು. ಅಗ್ನಿ ಅವಘಡಕ್ಕೆ ಕಾರಣ ಮತ್ತಿತರ ಬಗ್ಗೆ ಅಲ್ಲಿನ ಸಿಬ್ಬಂದಿಯಿಂದ ಮಾಹಿತಿಯನ್ನ ಪಡ್ಕೊಂಡ್ರು.
ಜಾಸ್ತಿ ಜನ ಬೇಡ.
ಒಂದು ಬ್ಯಾಕ್ ಬನ್ನಿ,
ಸ್ಮೋಕ್ ಒಳಗಡೆ ಬ್ರೀತ್ ಮಾಡುವಾಗ ಬ್ರಾಂಕೋಸ್ಪಾಸಮ್ ಥರ
ಈಗ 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 ಸೂಟಲ್ಲಿದೆ.
ಸ್ಟೀರಾಯ್ಡ್ ರೆಗ್ಯುಲೇಷನ್.
ಸೂಟ್.
ತಂದೆ ತಾಯಿ ಹೇಳಿದ್ದೀವಿ.
ಬೇಡ ಬಿಡಿ.
ಇದಾರ?
ನಮ್ಮ MLA Saheb ಆಯ್ತಾ?
ಮಾತಾಡ್ಸಿದ್ರ? ಬರ್ತಾರೆ ಇವತ್ತು.
ಬ್ಯಾಕ್ ಹೋಗುವ ಒಂಚೂರು.
ಗೊತ್ತೇ ಆಗಿಲ್ಲ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ ಪೊನ್ನಣ್ಣ ಅವರು, ಬೆಳಗಿನ ಜಾವ ಹರ್ಮಂದಿರ್ ವಸತಿ ಶಾಲೆಯಲ್ಲಿ ಆಕಸ್ಮಿಕವಾಗಿ ಸಂಭವಿಸಿದ ವಿದ್ಯುತ್ ಅವಘಡದಲ್ಲಿ ಎರಡನೇ ತರಗತಿಯ ವಿದ್ಯಾರ್ಥಿ ಮೃತಪಟ್ಟು ಇಬ್ಬರು ಆಸ್ಪತ್ರೆಗೆ ದಾಖಲಾಗಿರುವ ಬಗ್ಗೆ ಮಾಹಿತಿ ದೊರೆತ ತಕ್ಷಣ ಆಗಮಿಸಿ ಮಕ್ಕಳ ಮತ್ತು ಸಿಬ್ಬಂದಿಯ ಆರೋಗ್ಯ ವಿಚಾರಿಸಿ ಮಾಹಿತಿಯನ್ನ ಪಡ್ಕೊಂಡಿದ್ದೇನೆ ಎಂದರು. ಮೃತಪಟ್ಟ ವಿದ್ಯಾರ್ಥಿಯ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಪ್ರಕಟಿಸಲಾಗಿದೆ. ಹೆಚ್ಚಿನ ಪರಿಹಾರ ನೀಡುವ ಬಗ್ಗೆ ಮುಖ್ಯಮಂತ್ರಿಯವರ ಗಮನ ಸೆಳೆಯಲಾಗುವುದೆಂದು ಎಸ್ ಪೊನ್ನಣ್ಣ ಅವರು ತಿಳಿಸಿದರು. ಹರ್ಮಂದಿರ್ ವಸತಿ ಶಾಲೆಗೆ ಒಳ್ಳೆಯ ಹೆಸರಿದ್ದು, ವಿದ್ಯುತ್ ಅವಘಡ ಬಗ್ಗೆ ಸೂಕ್ತ ತನಿಖೆ ಮಾಡಿಸಲಾಗುವುದು, ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದೆಂದರು.
ಹುಡುಗ ಎಲ್ಲ ಡೆತ್ ಆಗಿದೆ ಅಂತ ಗೊತ್ತಾಗಿದೆ.
ಎಷ್ಟು ಜನ ಮಕ್ಕಳು?
ಆಚೆಲಿದ್ದು ಅಂದರೆ ಫಸ್ಟ್
ಅಲ್ಲ ಅಲ್ಲ, ನೀವು ಹೊರಗಡೆ ಕರ್ಕೊಂಬಂದಾಗ ಎಷ್ಟು ಜನ ಮಕ್ಕಳಿದ್ರು?
ಹೊರಗಡೆ
ಅಲ್ಲ, ಬಾತ್ರೂಮಲ್ಲಿ.
ಬಾತ್ರೂಮಲ್ಲಿ ಅಲ್ಲಿ ಇವಾಗ ಒಂದು ಹಾಲ್ ಇದೆ ಅಲ್ವಾ, ಅಲ್ಲಿ ಮಲಗೋದು 18. ಆಮೇಲೆ ಒಳಗಡೆ 10 ಮಕ್ಕಳನ್ನು ಕಡೆ ಇದು ಬರುವಾಗ, ಹೊಗೆ ಬರುವಾಗ ಈ ಕಡೆ ಓಡ್ ಬಂದರು. ಓಡ್ ಬರುವಾಗ ಫುಲ್ ಹೊಗೆ ಫುಲ್ಲು. ಆಮೇಲೆ ಕಾರ್.
ಮತ್ತು ಆ ಶಾಲೆ ವಸತಿ ಶಾಲೆ, ಅಲ್ಲಿ ಓದ್ತಾ ಇದ್ದಂಥ ಎಲ್ಲ ಮಕ್ಕಳು ತೊಂದರೆಯಿಂದ ಪಾರಾಗಿದ್ದಾರೆ ಮತ್ತು ಕಡು ಬಡವರು, ಎಲ್ಲ ಬಡವ ವರ್ಗಕ್ಕೆ ಸೇರಿದಂಥವ್ರು. ಒಂದು ಮಗು ಮಾತ್ರ ಕುಂತಚೇರಿಯಲ್ಲಿಂದ ಬರುವಂಥ ಮಗು ಈ ಅಪಘಾತದಲ್ಲಿ ಸಾವಿಗೀಡಾಗಿರುವಂಥದ್ದು ಭಾಳ ನೋವನ್ನು ಉಂಟು ಮಾಡಿದೆ. ಎಲ್ಲ ಜನರಲ್ಲಿ ಮನಸ್ಸಿನಲ್ಲಿ ಇವತ್ತು ಭಾಳ ನೋವು ಮತ್ತು ಸಂತಾಪ ಇದೆ. ರಾಜ್ಯ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದೆ ನಾನು ಗೊತ್ತಾಗಿದ್ದ ತಕ್ಷಣ 5 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ ಸತ್ತ ಮಗುವಿಗೆ. ಇನ್ನಷ್ಟು ಪರಿಹಾರ ಕೊಡಬೇಕು ಅಂತೇಳಿ ನಾನು ಅವರಿಗೆ ಮನವಿಯನ್ನು ಮಾಡಿ ಬಂದಿದ್ದೇನೆ. ಇವತ್ತು ಇದರ ನಂತರ ಶಾಲೆಗೆ ಹೋಗಿ ನಂತರ ಆ ಮಗುವಿನ ಮನೆಗೆ ಕೂಡ ಭೇಟಿಯನ್ನು ನೀಡ್ತೀನಿ. ಅಲ್ಲಿ ಅವರ ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿ ಮತ್ತು ಸರ್ಕಾರದ ಗಮನಕ್ಕೆ ತಂದು ಇನ್ನಷ್ಟು ಪರಿಹಾರ ತರುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆದರೆ ಇವಾಗಕ್ಕೆ 5 ಲಕ್ಷ ರೂಪಾಯಿಯನ್ನು ಪರಿಹಾರ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಇದಕ್ಕೆ ಏನು ಕಾರಣ, ಯಾವ ರೀತಿ ಒಂದು ಅಪಘಾತ ನಡೆದಿದೆ ಅಂತ ಹೇಳುವಂಥದ್ರ ಬಗ್ಗೆ ತನಿಖೆಯನ್ನು ಕೂಡ ಮಾಡಿ ಅಂತ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಾನು ಕೂಡ ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೀನಿ. ಮೇಲ್ನೋಟಕ್ಕೆ ಬಹುಶಃ ಇದು ವಿದ್ಯುತ್ ಶಕ್ತಿಯ ಶಾರ್ಟ್ ಸರ್ಕ್ಯೂಟಿಂದ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ತನಿಖೆ ಆಗಬೇಕು, ಸತ್ಯ ಹೊರ ಬರಬೇಕು. ಮತ್ತು ಆ ರೀತಿಯಾದ ಅಪಘಾತ ಆಗಿದ್ದರೆ, ಯಾವುದೇ ನಿರ್ಲಕ್ಷ್ಯ ಇದ್ದರೆ ಕೂಡ ಅದಕ್ಕೆ ಕ್ರಮವನ್ನು ಕೂಡ ಜರುಗಿಸ್ಬೇಕು ಅಂತ. ಆದರೆ ನಾವಿಲ್ಲಿ ಕೇಳಿದಾಗ ಶಾಲೆ ಭಾಳ ಚೆನ್ನಾಗಿ ನಡೀತಾ ಇತ್ತು ಅಂತ ಈಗ ಪೋಷಕರ ಜೊತೆ ಮಾತಾಡಿದಾಗ ಕೂಡ ಶಾಲೆಯ ವಾರ್ಡನ್ಗಳಾಗಲಿ, ಶಾಲೆಯ ಶಿಕ್ಷಕ ಶಿಕ್ಷಕಿಯರಾಗಲಿ ಅವ್ರ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ. 78 ಮಕ್ಕಳಲ್ಲಿ ಓದ್ತಾಯಿದ್ರು. ನಾನಿದೇ ಮೊದಲನೇ ಬಾರಿಗೆ ಆ ಶಾಲೆ ಬಗ್ಗೆ ಕೇಳ್ತಾ ಇರುವಂಥದ್ದು. ಆದರೂ ಅಷ್ಟು ಭಾಳ ಚೆನ್ನಾಗಿ ನಡೀತಾ ಇದೆ. ಭಾಳ ಬಡ ಮಕ್ಕಳಿಗೆ, ಬರೀ ನಮ್ಮ ಜಿಲ್ಲೆಯಲ್ಲ, ಹೊರ ಜಿಲ್ಲೆಯವರು ಕೂಡ ಅಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಓದ್ತಾಯಿದ್ರು. ಮತ್ತು 4 ಮಕ್ಕಳು ಸ್ವಲ್ಪ ದೊಡ್ಡ ಮಕ್ಕಳು, ಅವರು ಶಾಲೆಯಲ್ಲಿ ಓದ್ತಾ ಇದ್ದಾರೆ, ದೊಡ್ಡ ಮಕ್ಕಳು. ಅವರು ಇಂದ ಈ ಎಲ್ಲ ಮಕ್ಕಳು ಇವತ್ತು ಬದುಕಿದ್ದಾರೆ ಮತ್ತು ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಪಾರಾಗಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ನಾನು ನಮ್ಮೆಲ್ಲ ಸಮಸ್ತ ನಮ್ಮ ಜನತೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಸಮಯ ಬಂದ ಸಿಕ್ಕಿದಾಗ ಅವ್ರನ್ನ ಭೇಟಿ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೀನಿ.
ಬಳಿಕ ವಸತಿ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿ ಮಾಹಿತಿಯನ್ನ ಪಡ್ಕೊಂಡ್ರು.
ಕುಪ್ಪಿ ಗ್ಲಾಸ್ ಗ್ಲಾಸ್ ಪೀಸ್ ಎಲ್ಲ ವರ್ಕ್ ಟು ವರ್ಕ್ ಬಂದದಲ್ಲ ಸರ್.
ಇದು ಇಲ್ಲೇ ಉದ್ದು.
ಹಾಂ, ಇದು ಹಾಲ್ ಸರ್. ಇಲ್ಲಿ ಬಿಟ್ಟು ಇದು ವಾಪಸ್ ಅಲ್ಲಿ ಸರ್. ಇದೆಲ್ಲ ಹೆಂಗಾರ ಹಿಂದೆ ಸರ್ ಅದು ಇದು ಏನ ಪರಿಕರ ಎಲ್ಲ ಬೆಚ್ಚೋಲ್ಲ ಸರ್, ಬುಕ್ಸ್ ಅದು ಇದು ಏನ ಬ್ಯಾಗ್ ಎಲ್ಲ ಆ ಥರ ಕೇಸಸ್ ಇದೆಲ್ಲ.
ಒಂದು ಇಂಚು ತರಬೇಕಾ? ಇಲ್ಲೇ
95 ಪರ್ಚೇಸ್ ಮಾಡಿದ್ದು 2019.
ನಿಂಗೆ ಎಂಟ್ರಿ ಆಗಲ್ಲ ಸರ್, ಇಲ್ಲಿ ಗ್ಲಾಸ್ ಉಂಟು. ನಿಂಗೆ ಎಂಟ್ರಿ ಆದ ಡೋರ್ಗೆ ಕೊಮ್ಮೆ ಫೈಲ್ ಅಪ್ಪಗ ಬರಿದಂತ ಡೋರ್ ಬ್ರೇಕ್ ಮಾಡಿ ಬಂತು. ಅಲ್ಲಿಂದ ವಾಪಸ್ ಇದು ಈ ಕಿಟಕಿ ನೋಡಿ ಸರ್, ಈ ಥರ ಕಿಟಕಿ ಆ ಬರ್ತದೆ ಕೂಡ ಅಷ್ಟೇ.
ಆ ಬರ್ತದೆ.
ಅದೆಲ್ಲ ಡ್ಯಾಮೇಜ್ ಮಾಡಿ ಉಳ್ಕೊಳ್ತೀವಿ ಹಿಂಗೆ.
ಈ ಡೋರ್ ಲಾಕ್ ಆಯ್ತಂತ.
ಹಾಂ, ಇದು ಲಾಕ್ ಆಯ್ತು ಸರ್. ಲಾಕ್ ಮಾಡಿದ್ರೆ ದುಡ್ಡಲ್ಲ ಸರ್. ಹೊಗೆ ಬರ್ತದೆ ಹಿಂಗೆ ಬೈತಾರೆ. ಕೀ ಎಲ್ಲ ತುಂಬ ಓಪನ್ ಮಾಡ್ತಿದ್ದೆಲ್ಲ ಮಾಡಿ ಸರ್. ಈಗ ಆ ಬಗೆಲ್ಲ ಬ್ಯಾಕ್ ಸೈಡ್ ಈ ಥರ ರಾಡ್ ಇದೆ.
ಓಪನ್ ಮಾಡಿದ್ರೆ ಬಂತು ಬಂದು.
ಕುಂಜಿರ ಬಾಡಿ ಅಲ್ಲಿ
ಹಾಂ, ಅಲ್ಲಿ.
ಈ ಕಬ್ಬಿಣದ ಕೌಚ ಇದೆಯಲ್ಲ
ಇಲ್ಲಿ ಫುಲ್ಲು ಉಪಯೋಗಿಸಿ ಎಲ್ಲ ಬಳಸಿ ಅಂತ ಇದು ಮಾಡಿದ್ದಾರೆ.
ಮುಚ್ಚಬೇಕು.
ಎಲ್ಲ
ಈಗ ಇದರ ಮೇಲೆ.
ಕುಂಜಿ ಆ ಪ್ಲೇಸ್ ಬಂತು.
ಆ ಪ್ಲೇಸ್ ಅಂಚುಂದು.
ಇದೇ ಬಾತ್ರೂಮಾ?
ಓ, ಈ ಟಾಯ್ಲೆಟ್.
ಹಾಂ, ಅದು ಬರ್ತದೆ ಸರ್.
ಇಲ್ಲಿ ಅಂತಲೋ ವಾರ್ಡನ್ ಹತ್ರ
ಹಾಂ, ಇಲ್ಲಿ
ಇಲ್ಲಿ ಕಬೋರ್ಡ್ ಎಲ್ಲ ಬರ್ತಿಂತದೆ ಸರ್.
ಇಚ್ಚೆಗೆ ನಿಮಗೆ
ಹ್ಞೂ.
ಇದೆಲ್ಲ ಇದು ಹೆಂಚೆಲ್ಲ ಬುದ್ಧದ
ಅದೆಲ್ಲ
ಹಂಚೆಲ್ಲ ಇದು ತಿತ್ತದ ಇದೊಂದು ಸರ್, ಪೊಟ್ಟಿ ಪೊಟ್ಟಿ ಬಿದ್ದದು.
ಮಕ್ಕಳು ದಾಟೋಕ ಬಿದ್ದಿತ್ತ.
ಬುದ್ಧತಿರುಂಡ
ಮೋಸ್ಟ್ಲಿ ಆ ಕುಂಜಿರ ಮೇಲೆ ಬಂತು
ಆ ದಾಟೋಕ.
ಇದು ಪೊಗೆ ಕುಡ್ಸಿತ್ತು, ಫುಲ್ಲು ಪೊಗೆ ಕುಡ್ಸಿತ್ತು ನಾವು.
ಹೊಗೆ.
ನಂಗೆ ಕೈಲ ಇಲ್ಲಿ.
ಹಿಂಗೆ ಇದೆಲ್ಲ ಇಟ್ಟಿಗೆರೆ ಇದು ನೋಡಿ ಸರ್, ಪ್ಲಾಸ್ಟಿಕ್ ಕೂಡ ಹಿಂಗೆ ಸಿಕ್ಕಿ ಆ ಹೀಟಕ್ಕೆಲ್ಲ ಪೊಟ್ಟು ಪಾರಿತ್ತು ತೀರ.
ಎಂತ ಅದು ಇದು ಬಂತ ಫೈರ್ ಇಂಜಿನ್ ಅಂತ ಬಂತ?
ನಮಗೆ ಫುಲ್ ಬಂತು ಅದು ಹಂಗಲೇ ಬಂದ್ರಿಂದ ಫುಲ್ ಬಂತು.
ಹಾಂ, ಬಂತಿಂತ ಸರ್. ಹಂಗಲೇ ಫಸ್ಟ್ ಬಂದೆ ಸರ್, ಅವ್ರು ಅಂಜರಕ್ಕೆಲ್ಲ ಎತ್ತಿತ್ತ ಹಿಂಗ ಎತ್ತಿತ್ತು.
ಹ್ಞೂ.
ಇದನ್ನು ಮೇಲೆ ಇತ್ತು ಸರ್.
ಸರಿ ಸರಿ.
ನೀರು.
ಕುಂಜಿರ ಬಾಡಿ ನಾನು ಲಾಸ್ಟ್
ಸಿಕ್ಕಿ.
ನಂತರ ವಿದ್ಯುತ್ ಅವಘಡಕ್ಕೆ ತುತ್ತಾಗಿ ಬಲಿಯಾದ ವಿದ್ಯಾರ್ಥಿ ಮನೆಗೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು.
ಸ್ವಲ್ಪ ಲೈಟ್ ಹಾಕೊಳ್ಳಿ. ಕರೆಂಟ್ ಇಲ್ಲಿ ಮನೆಯಲ್ಲಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಭಾಗವಹಿಸಿ ಏನಿದೆ ಎಲ್ಲ ಹೇಳಿ.
ಒಳಗೆ ಉಳಿತಾನೆ. ವಾರ್ಡನ್ ಇದ್ರು ಅಂತಾರೆ, ಇಲ್ಲ ಅಂತಾರೆ. ವಾರ್ಡನ್ ಯಾರು ಕೇಳ್ತಾರೆ, ಲೇಡಿ ಹೆಸರು ಹೇಳ್ತಾರೆ. 10 ಜನ ಮಾತ್ರ ಆ ಒಂದು ರೂಮ್ ನಲ್ಲಿ ಇದ್ದಿದ್ದು. ಹೇಗೆ ಅವಘಡ ಆಯ್ತು ಅಂತೇಳಿ ಗೊತ್ತಿಲ್ಲ. ಇದು ಶಾರ್ಟ್ ಸರ್ಕ್ಯೂಟ್ ಅಂತಾರೆ. ಒಂದು ಮೇಜರ್ ಕನ್ಫ್ಯೂಷನ್ಸ್ ಆ ಊರಿನವ್ರ ಜನರಿಗೂ ಇಲ್ಲಿನವ್ರಿಗೂ ಎಲ್ಲ ಇದೆ.
ಸೆಕ್ಯೂರಿಟಿ ಇದ್ದಾರೆ ಅಂತ ಹೇಳ್ತಾರೆ.
ಸೆಕ್ಯೂರಿಟಿ ಇದ್ದಾರೆ ಅಂತ ಹೇಳ್ತಾರೆ.
ಸೆಕ್ಯೂರಿಟಿ ಇಲ್ಲ. ನಾವು ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೇವೆ.
ಕೊಟ್ಟಿದ್ದೀರಾ, FIR ದಾಖಲೆ ಆಗಿದೆ. ಅವ್ರು ಯಾರು ನಡೆಸ್ತಾ ಇದ್ದಾರೆ ಅವ್ರನ್ನ ಕರೆಸ್ತಿದ್ದಾರೆ, ಕರೆಸಿ ತನಿಖೆ ಮಾಡ್ತಾರೆ. ಯಾವ ಥರ ಈಗ ಇದು ಅಗ್ನಿ ಹೆಂಗೆ ಇದಾಯಿತು ಅಂತ ಹೇಳುವಂಥದ್ದು ಯಾರಿಗೂ ಸ್ಪಷ್ಟತೆ ಇಲ್ಲ.
ಗೊತ್ತಿಲ್ಲ. ಇಲ್ಲ.
ಗೀಸರ್ ಅಂತಾರೆ ಕೆಲವರು, ಶಾರ್ಟ್ ಸರ್ಕ್ಯೂಟ್ ಅಂತಾರೆ, ಅಂತೆಲ್ಲ ಹೇಳ್ತಾರೆ. ಸೊ ಅದರಿಂದ ತನಿಖೆ ಆಗಲಿ, ಯಾರೇ ಇದ್ರು ಕೂಡ.
ಅದೇ ಸರ್, ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಇದೇ ಮಗು ಅಂತ ಇನ್ನು ಗೊತ್ತಾಗ್ಬೇಕಲ್ಲ. DNA test ಸಹ ಅದು ಸಹ ಮಾಡಿಸ್ತಾರೆ ಅಲ್ಲ. ಬೇರೆ ಮಕ್ಕಳು ಆಗಿದ್ರು ಒಂದೇ ಸಲ ಅಲ್ಲ, ಅದು ಒಂದೇ ಒಂದೇ.
ಆಗಿಲ್ಲ, ಒಂದೇ ಒಂದು ಒಬ್ಬನೇ ಇದ್ರಿಂದ.
ಅದು ಹೆಂಗಿದ್ರು ಅದು ತನಿಖೆ ಆಗಲಿ.
ಅದು ತನಿಖೆ ಅದಕ್ಕೆ DSP ಹೇಳಿದ್ರು, ಅದೆಲ್ಲ ತನಿಖೆ ಆಗ್ಲಿ.
ತನಿಖೆ ಆಗ್ತದೆ. ಆಮೇಲೆ ಈಗ ಇವ್ರು ಹೇಳ್ತಾ ಇರೋದು ಎಂತ ಏನೇ ನಿರ್ಲಕ್ಷ್ಯ ಇದ್ರೆ ಅದು ಕ್ರಮ ಆಗುತ್ತೆ.
ಹೌದು.
ಮತ್ತೆ ಅವರು ಬಂದು ಈಗ ನಮ್ಮ ಮನೇಲಿರೋ ಮಗು ಜವಾಬ್ದಾರಿ ನಮ್ದು ಅಂತ ಹೇಳೋದು ಸರಿ ಇಲ್ಲ. ಅದಕ್ಕೆ ಸರಿಯಾದಂತ ಇದನ್ನ
ಅವರು ಪ್ರಿನ್ಸಿಪಲ್ ಇದ್ದಾರೆ ಸರ್ ಇಲ್ಲಿ.
ಇಲ್ಲ, ಇವರು ಹೋಗಿದ್ದಾರೆ.
ಇಲ್ಲ ಇಲ್ಲ.
ನಾನು ವಾರ್ಡನ್ನ ಭೇಟಿ ಮಾಡಿದೆ. ವಾರ್ಡನ್, ಲೇಡಿ ವಾರ್ಡನ್ ಇದ್ದಾರೆ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಬಾತ್ರೂಮ್ ಒಳಗಡೆ ಮಕ್ಕಳು ಸೇರ್ಕೊಂಡಿದ್ದಂತೆ, ನೀರು ಮುಖಕ್ಕೆ ನೀರು ಆಗ್ತದಂತೆ, ಹೊಗೆ ಜಾಸ್ತಿ ಅಂತೇಳಿ, ಬಿಸಿ ಇದೆ, ಹೊಗೆ ಇದೆ ಅಂತೇಳಿ. ಅವಾಗ ಇವ್ರ ಮಗನೂ ಇದೆ ಅಂತ ಪಕ್ಕದಲ್ಲೇ ಇದೆ. ಅವನು ಹೇಳೋದು ಈ ಥರ ಇದೆ ಅದು. ಆಮೇಲೆ ಅಲ್ಲಿಂದ ಅವರು ಇಷ್ಟೇ, ನಾನು ಒಳಗಡೆ ಹೋಗಿದ್ದೆ, ನೀವು ನೋಡಿದ್ದಲ್ಲ, ಅಷ್ಟೇ ಇರೋದು.
ಹೌದು.
ಅಲ್ಲಿ ಬರುವಾಗ ಇದಾಗುತ್ತೆ.
ಸರಿ, ಇದು ಹೊಗೆ ಜಾಸ್ತಿ.
ಈಗ ನಮ್ಗೆ ಒಂದು ಹೋಮದ ಹೊಗೆನೆ.
ಅದೇ, ಕರೆಕ್ಟ್ ಕರೆಕ್ಟ್.
ಇದು ಯಾವ ತರ ಇರ್ತದೆ?
ಅಲ್ಲೇನೋ ಬರುವಾಗ
ಸರ್, ಇವಾಗ ಏನು
ಇವ್ರ ಮುಂದೆ ಮಾತನಾಡ.
ತಾಯಿ.
ಅದೇ ಅದೇ ಅದೇ. ಅದು ಪುನಃ ಪುನಃ.
ರಿಪೀಟ್
ಸರ್, ವಿಷಯ ಚಿಕ್ಕದು ಒಂದು ಸರ್. ಅದು ಸ್ಕೂಲ್ನ ನಾವು ಬ್ಲೇಮ್ ಮಾಡಲ್ಲ, ಯಾರನ್ನೂ ಬ್ಲೇಮ್ ಮಾಡಲ್ಲ. ಯಾವ ತರ ಫೈರ್ ಆಯ್ತು, ಈ ಮಗು ಹೇಗೆ ಸಿಕ್ಕಾಕೊಂಡ ಅಂತ ಡೀಪ್ ಒಂದು ಎನ್ಕ್ವೈರಿ.
ಒಂದು ತನಿಖೆ ಆಗ್ಲಿ ಅಂತ ಅಷ್ಟೇ. ಮತ್ತೆ ನಾವು ಯಾರ ಮೇಲೆ ಇನ್ನು ಅದೇ, ನಾವು ಅಪವಾದ ಮಾಡಿ ಯಾರ ಮೇಲೆ ಪ್ರಯೋಜನ ಇಲ್ಲ.
ಅದು 100ಕ್ಕೆ 100 ಆಗುತ್ತೆ.
ಯಾರು ಹೇಳೋ ಏನು ಹೇಳಕ್ಕಾಗಲ್ಲ.
ಈಗ ಚೆನ್ನಾಗಿದ್ರೆ ನಾವು ಏನ್ ಹೇಳ್ತಿದ್ದಿಲ್ಲ.
ಈಗ ಅವ್ರು ಎಲ್ಲರೂ ಅಭಿಪ್ರಾಯ ಅಲ್ಲಿ ಮೇಲ್ನೋಟಕ್ಕೆ ಆ ಸ್ಕೂಲು ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ.
ಹೌದು ಹೌದು
ನನ್ನ ಮಕ್ಕಳನ್ನ ಚಂದ ನೋಡಿದ್ದಾರೆ ಸರ್.
ಅದೇ.
ಅವನು ಒಂದು ದಿನನೂ ಮನೆಯಿಂದ ನಾನು ಹೋಗಲ್ಲ ಶಾಲೆಗೆ ಅಂತ ಹೇಳಿ.
ನೀರಿಟ್ಟು ನಿಂತಲ್ಲ ಬಕೆಟಿಂದ ಸುಮಾರು ಮಕ್ಕಳು ಅದನ್ನ ಇಟ್ಟು ನಿಂತಲ್ವ, ಇವಾಗ ನಾನು ಇಟ್ಟು ನಿಂತಲ್ಲ. ಅಲ್ಲಿ ಕೂಡ ಉಂಡ್ರೆ ಹೊಗೆ ಒಂದು ಕಾಮಲೆ ಬರೀ ಹಿಂಗೆ ಮುಟ್ಟೋದು ಗೊತ್ತಾಗ್ತಾ ಇತ್ತು ಅಷ್ಟೇ. ಹೊಗೆ ಕಂಪ್ಲೀಟ್ಲಿ ಅವಳು
ನೋಡಿ, ಎಷ್ಟು ಹತ್ರ ಗೊತ್ತಾಗೋದಿಲ್ಲ ಹೊಗೆ. ಈಸಿ ಈಗ ನಮಗೆ ಬಾರಿ ಈಸಿ, ಬಟ್ ಆ ಟೈಮಲ್ಲಿ
ಆ ಟೈಮಲ್ಲಿ
ಏನು ಮಾಡ್ಬೇಕಂತ ಗೊತ್ತಾಗಲ್ಲ.
ನಾವು ಗಣಪತಿ ಹೊಗೆ ಹಾಕಿದ್ರೆ ಒಂದು ಗಳಿಗೆ.
ಮೂರು ಕುರಿ ಬಂದೆ ಬರೋಣ ಇಲ್ಲಿ ಊಟ ಮಕ್ಕಳ ನೋಟು ಭಾರಿ ಚೆಕ್.
ಎಲ್ಲರೂ ಹೇಳ್ತಾರೆ.
ಹೌದು, ಎರಡು ಮಾತಿಲ್ಲ.
ಈಗ
ಫ್ರೀ ಸರ್ವಿಸ್, ಒಂದು ಒಬ್ಬರಿಗೆ ₹1 ತಗೊಳ್ಳೋದು.